ಶಿಕ್ಷಣದ ಮೂಲಕ ಬಡ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಬುನಾದಿ ಹಾಕುತ್ತಿರುವ ಸಮಾಜ ಸೇವಕಿ ಎನ್ ಶಾಂತಾ ರಾಮಸ್ವಾಮಿ ದೇವನಹಳ್ಳಿ ತಾಲೂಕಿನ ಬೂದಿಗೆರೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಮಾರ್ಚ್ ಇಪ್ಪತ್ತೊಂದರಂದು ಸ್ವಾತಂತ್ರ್ಯ ಹೋರಾಟಗಾರರ ಪುತ್ರಿಯಾಗಿ ಜನಿಸಿದ ಎನ್ ಶಾಂತಾರಾಮಸ್ವಾಮಿ ಪ್ರಾಥಮಿಕ ಶಿಕ್ಷಣವನ್ನ ಅಲ್ಲಿನ ಸರ್ಕಾರಿ ಶಾಲೆಯಲ್ಲಿ ಪೂರೈಸಿದ್ದು, ಹೈಸ್ಕೂಲ್ ಶಿಕ್ಷಣವನ್ನ ಸಿದ್ಧಗಂಗಾ ಮಠದ ಶಾಲೆಯಲ್ಲಿ ಪಡೆದ್ರು. ಎಸ್ಎಸ್ಎಲ್ಸಿ ಶಿಕ್ಷಣ ಮುಗಿಸಿದ ಬಳಿಕ ಮನೆಯಲ್ಲೇ ಉಳಿದರು. ಬಳಿಕ ರಾಮಸ್ವಾಮಿ ಅವರ ಜೊತೆ ಮದುವೆಯಾಗಿ ಬೆಂಗಳೂರಿಗೆ ಕಾಲಿಟ್ಟರು. ಮೂರು ಮಕ್ಕಳು ಚಿಕ್ಕವರಿದ್ದಾಗಲೇ ದುರಾದೃಷ್ಟವಶಾತ್ ರಾಮಸ್ವಾಮಿ ಸಾವನ್ನಪ್ಪಿದ್ರು. ಮಕ್ಕಳ ಸಂಪೂರ್ಣ ಜವಾಬ್ದಾರಿ ಶಾಂತಾರಾಮಸ್ವಾಮಿ ಅವರ ಮೇಲೆ ಬಿದ್ದಾಗ ಮಕ್ಕಳ ಭವಿಷ್ಯ ರೂಪಿಸಲು ಪಟ್ಟ ಕಷ್ಟ ಸಣ್ಣದಲ್ಲ. ಮಕ್ಕಳಾದ ಅಶ್ವಿನಿ, ಹೇಮಾ ಹಾಗೂ ಸಿಆರ್ ರಾಘವೇಂದ್ರ ಈಗ ಉನ್ನತ ವಿದ್ಯಾಭ್ಯಾಸವನ್ನ ಪಡೆದು I T, ಜಲಮಂಡಳಿ ಎಂಜಿನಿಯರ್ ಹೀಗೆ ಅತ್ಯುನ್ನತ ಹುದ್ದೆಗಳಲ್ಲಿದ್ದಾರೆ. ಇದಕ್ಕೆಲ್ಲ ಕಾರಣ ಶಾಂತಾರಾಮಸ್ವಾಮಿ.
ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಮಾರ್ಚು ಇಪ್ಪತ್ತೊಂದರಲ್ಲಿ. ನನ್ನ ತಂದೆ ತಾಯಿ ರೈತ ಕುಟುಂಬದವರು. ನನ್ನ ತಂದೆನೂ ಫ್ರೀಡಮ್ ಫೈಟ್ರು, ಸ್ವಾತಂತ್ರ್ಯ ಹೋರಾಟಗಾರರು. ಅಲ್ಲಿ ನಾನು ಜನಿಸಿದ್ದು. ಅಲ್ಲಿ ಜನಿಸಿದ ನಂತರ ನನ್ನ ವಿದ್ಯಾಭ್ಯಾಸ ಗೌರ್ಮೆಂಟ್ ಶಾಲೆಯಲ್ಲಿ ನಡೀತು. ಗೌರ್ಮೆಂಟ್ ಶಾಲೆಯಲ್ಲಿ ವಿದ್ಯಾಭ್ಯಾಸ ಸರ್ಕಾರಿ ಇದರಲ್ಲಿ ನಡೆದ ಮೇಲೆ ತಕ್ಷಣ ನಾನು ಆಮೇಲೆ ಹೈಸ್ಕೂಲ್ಗೆ ಸಿದ್ಧಗಂಗಾ ಮಠದ ಹೈಸ್ಕೂಲಲ್ಲಿ ವ್ಯಾಸಂಗ ಮಾಡಿದ್ವಿ. ಎಸ್ ಎಸ್ ಎಲ್ ಸಿ ಮುಗಿದ ಮೇಲೆ ಒಂದು ವರ್ಷ ನಾನು ಮನೆಯಲ್ಲಿ ಅಡುಗೆ ಕೆಲಸ ಎಲ್ಲ ಕಲ್ತ್ಕೊಂಡಿದ್ದಾದಮೇಲೆ ನಮ್ಮ ತಂದೆ ತಾಯಿಗಳು ಮದುವೆ ಫಿಕ್ಸ್ ಮಾಡಿಬಿಟ್ರು. ಆದ ನಂತರ ನನ್ನ ರಾಮಸ್ವಾಮಿಯವ್ರ ಜೊತೆಯಲ್ಲಿ ನಂದು ಮದುವೆ ಆಯಿತು. ಅದಾದಮೇಲೆ ನಾನು ಬೆಂಗಳೂರಿಗೆ ಪ್ರವೇಶ ಮಾಡಿದೆ. ಬೆಂಗಳೂರು ಪ್ರವೇಶ ಮಾಡಿದ್ದಾದಮೇಲೆ ನನಗೆ ಮೂರು ಜನ ಮಕ್ಕಳ ಇದ್ದರು, ಹುಟ್ಟಿದ್ರು. ಆ ಮೂರು ಜನದಲ್ಲಿ ದೊಡ್ಡ ಮಗಳು ಅಶ್ವಿನಿ, ಚಿಕ್ಕವಳು ಹೇಮ, ಕೊ ಮಗ ಕೊನೆಯವನು. ಮೂರು ಜನಕ್ಕೂ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟೆ. ವಿದ್ಯಾಭ್ಯಾಸ ಆದಮೇಲೆ ಅವರು ಒಳ್ಳೊಳ್ಳೆ ಹುದ್ದೆಗಳಲ್ಲಿದ್ದಾರೆ. ಆ ಹುದ್ದೆಗಳಲ್ಲಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನನ್ನ ಗಂಡ ಸುಮಾರು ಇಪ್ಪತ್ತೈದು ವರ್ಷ ಮೇಲೆ ಆಯಿತು, ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷ ಆಯಿತು ಅವ್ರು ತೀರ್ಕೊಂಡು. ಅವ್ರು ತೀರ್ಕೊಂಡ ನಂತರ ನನ್ನ ಮಕ್ಳಿಗೆ ಒಳ್ಳೆ ಅಭ್ಯಾ ವಿದ್ಯಾಭ್ಯಾಸ ಕೊಟ್ಟದ್ರಲ್ಲಿ ನನಗೊಂದು ಹೆಚ್ಚಿನ ಜವಾಬ್ದಾರಿ ಬಂತು ಮನೆ ಇದು. ಆ ಜವಾಬ್ದಾರಿನ ನಿಭಾಯಿಸ್ಕೊಂಡು ಮಕ್ಕಳು ಅವರವ್ರ ಕಾಲ ಮೇಲೆ ನಿಂತ್ಕೊಂಡು ಅವರು ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ.
ಮಕ್ಕಳನ್ನ ದಡ ಸೇರಿಸಿದ ನಂತರ ತನ್ನಂತೆ ತನ್ನ ಮಕ್ಕಳಂತೆ ಇತರರು ಕಷ್ಟಗಳನ್ನ ಅನುಭವಿಸಬಾರದೆಂದು ಸಮಾಜ ಸೇವೆಯತ್ತ ಚಿತ್ತ ಹರಿಸಿದರು. ಅದಕ್ಕೆ ವೇದಿಕೆಯಾಗಿ ನಿಂತದ್ದೇ ನಗರದಲ್ಲಿ ಐವತ್ತು ವರ್ಷದ ಇತಿಹಾಸವಿರುವ, ಸಾಕಷ್ಟು ಹಿರಿಯರು ಕಟ್ಟಿ ಬೆಳೆಸಿರುವ ಬನಶಂಕರಿ ಮಹಿಳಾ ಸಮಾಜ. ಸಾಮಾನ್ಯ ಸದಸ್ಯರಾಗಿ ಈ ಸಂಸ್ಥೆಯನ್ನ ಪ್ರವೇಶಿಸಿದ ಅವರು ಹಂತ ಹಂತವಾಗಿ ವಿವಿಧ ಸ್ಥಾನಗಳನ್ನ ನಿಭಾಯಿಸುತ್ತಾ ಇದೀಗ ಹಿರಿಯರಿಂದ ಹಸ್ತಾಂತರವಾಗಿ ಬಂದಿರುವ ಬನಶಂಕರಿ ಮಹಿಳಾ ಸಮಾಜದ ಅಧ್ಯಕ್ಷರಾಗಿ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದಾರೆ.
ಬನಶಂಕರಿ ಮಹಿಳಾ ಸಮಾಜಕ್ಕೆ ನಾನು ಪಾದಾರ್ಪಣೆ ಮಾಡೋದು, ಒಂದು ಮೆಂಬರ್ ಆಗಿ ಹೋಗಿ ಸೇರ್ಕೊತೀನಿ ಅಲ್ಲಿ ಸಮಾಜಕ್ಕೆ. ಸಮಾಜಕ್ಕೆ ತೇ ಸೇರಿಕೊಂಡ ಮೇಲೆ ನಾನು ಅಲ್ಲಿ ಕಾರ್ಯಕ ಸಮಿತಿನಲ್ಲಿನೂ ತೊಗೊತಾರೆ. ಕಾರ್ಯಕಾರಿ ಸಮಿತಿಲಿ ತೊಗೊಂಡಾದ್ಮೇಲೆ ಅಲ್ಲಿ ಒಳ್ಳೊಳ್ಳೆ ಕೆಲಸಗಳು ಮಾಡಲಿಕ್ಕೆ ನನಗೊಂದು ಅವಕಾಶವನ್ನು ಹಿರಿಯರು ಕೊಡ್ತಾರೆ. ಆ ಅವಕಾಶ ಕೊಟ್ಟಾಗ ನಾನು ಅದನ್ನು ಯಶಸ್ವಿಯಾಗಿ ನಡೆದ ಮೇಲೆ ನನ್ನ ಕಾರ್ಯಕಾರಿ ಸಮಿತಿಲಿ ನಿರ್ವಹಿಸ್ಕೊಂಡೆ ಇದುವರೆಗೂ ಬರ್ತಾ ಇದ್ದೀನಿ. ಸುಮಾರು ಅಲ್ಲಿ ಮೂವತ್ತೈದು ವರ್ಷದಿಂದ ನಾನು ಕಾರ್ಯನಿರ್ವಹಿಸ್ಕೊಂಡು ಬಂದಿರೋದು. ಮೂವತ್ತು ವರ್ಷದ ಮೇಲೆ ನನಗೆ ಸೆಕ್ರೆಟ್ರಿನೂ ಅಧ್ಯಕ್ಷಣೆಯ ಸ್ಥಾನ ಸಿಕ್ತು. ಅಲ್ಲಿಂದ ಆಚೆಗೆ ನಾನು ಸಮಾಜದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಬೇಕು, ಬಡಬಗ್ಗರಿಗೂ ಒಳ್ಳೆ ಕೆಲಸಗಳನ್ನ ಮಾಡಿ ವಿದ್ಯಾರ್ಥಿಗಳಿಗೊಳ್ಳೆ ಒಂದು ಸಮಾಜಕ್ಕೆ ಒಂದು ಮಾದರಿಯಾಗಿ ಮಕ್ಕಳನ್ನ ಗೌರ್ಮೆಂಟ್ ಶಾಲೆಯಲ್ಲಿ ಓದಿಸಿ ಆ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಒಂದು ಗೌರ್ಮೆಂಟ್ ಶಾಲೆಯಲ್ಲಿ ಉನ್ನತ ಅಧಿಕಾರಿ ಆಗಬೇಕು ಅನ್ನೋದು ಒಂದೇ ನನಗೆ ಧ್ಯೇಯ. ಯಾಕೆ ಅಂದರೆ ಗ್ರಾಮೀಣ ಭಾಗದಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದು ತುಂಬಾ ಕಷ್ಟ ರೈತರು. ಅದು ಹಂಗಾಗಿ ನಾನು ರೈತರ ಮಕ್ಕಳನ್ನ ಹೆಚ್ಚಿಗೆ ತಗೊಳ್ಳಿಕ್ಕೆ, ಓದಿಸ್ಲಿಕ್ಕೆ, ಮಾಡಲಿಕ್ಕೆ ನಾನು ಈ ಒಂದು ಸವಲತ್ತನ್ನು ಪ್ರತಿನಿತ್ಯ ಮಾಡಬೇಕು ಅನ್ನೋದು ವರ್ಷದಲ್ಲಿ ಮಾಡ್ಕೊಂಡು ಬಂದೆ.
ಡಾಕ್ಟರ್ ಲತಾ ಬಿ ಎಂ ಅಂತ ಹೇಳಿ ನಾನು ಈ ಬನಶಂಕರಿ ಮಹಿಳಾ ಸಮಾಜದಲ್ಲಿ ಈಗ ವೈಸ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಮೂವತ್ತು ವರ್ಷದ ನಮ್ಮ ಒಡನಾಟ ಶಾಂತಾರಾಮಸ್ವಾಮಿ ಜೊತೆ ಇದೆ. ಇಲ್ಲಿ ಬಂದಾಗ ಇಪ್ಪತ್ತೈದು ವರ್ಷದ ಸಿಲ್ವರ್ ಜೂಬ್ಲಿಯನ್ನು ಮಾಡಿದ್ದೀವಿ. ಈಗ ಐವತ್ತನೇ ವರ್ಷದ ಮಹೋತ್ಸವಕ್ಕೆ ರೆಡಿ ಆಗ್ತಾ ಇದ್ದೀವಿ. ನಮ್ಮ ಹಿರಿಯರು ಮಾಡಿದಂಥ ಈ ಸಮಾಜನ ಈಗಿನ ಕಾಲದಲ್ಲಿ ಬೆಳೆಸ್ಕೊಂಡು ಹೋಗೋದಷ್ಟು ಸುಲಭ ಇಲ್ಲ. ಅದು ಏನು, ಹೆಂಗಸರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿರಲ್ಲ. ಆದರೂ ಹಿಂದಿನ ಕಾಲದವರು ಇಟ್ಟ ಹೆಜ್ಜೆಯನ್ನ ತೊಂದರೆ ಕೊಡ್ದಂಗೆ ಅದನ್ನು ಮುಂದುವರಿಸ್ಕೋಬೇಕು ಅನ್ನೋ ಒಂದು ಛಾತಿಯಿಂದ ಡಾಕ್ಟರ್ ಶಾಂತಾರಾಮಸ್ವಾಮಿ ಅವರು ಈ ಸಮಾಜದಲ್ಲಿ ತಮ್ಮ ಕೆಲವು ಸಲ ತಮ್ಮ ಆರ್ಥಿಕವಾಗಿ ಅವರೇ ಸಹಾಯ ಮಾಡಿ ಕೆಲವು ಹಲವಾರು ಪ್ರೋಗ್ರಾಮ್ಗಳನ್ನ ಮಾಡಿದ್ದಾರೆ. ಅದರಲ್ಲಿ ಹೇಳ್ಬೇಕಾದ್ರೆ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ ಇವರು ಮುಟ್ಟದೇ ಇರುವಂಥ ಒಂದು ಫೀಲ್ಡೇ ಇಲ್ಲ.
ಶಾಂತಾ ರಾಮಸ್ವಾಮಿಯವರು ಗ್ರಾಮೀಣ ಭಾಗದ ಬಡಮಕ್ಕಳನ್ನ ಸರ್ಕಾರಿ ಶಾಲೆಯಲ್ಲೇ ಓದಿಸಿ ಉನ್ನತ ಮಟ್ಟದ ಸರ್ಕಾರಿ ಹುದ್ದೆಯಲ್ಲಿ ನೋಡಬೇಕೆಂದು ಗ್ರಾಮೀಣ ಭಾಗದ ಬಡಮಕ್ಕಳಿಗೆ ಶಿಕ್ಷಣ ನೀಡಲು ಆರ್ಥಿಕ ಬೆಂಬಲ ನೀಡುತ್ತಿದ್ದಾರೆ. ಈಗಾಗಲೇ ಮೂವತ್ಮೂರಕ್ಕೂ ಅಧಿಕ ಶಾಲೆಗಳಲ್ಲಿ ಈ ಸೇವೆ ಮಾಡುತ್ತಿದ್ದಾರೆ. ಕೇವಲ ಮಕ್ಕಳಿಗೆ ಮಾತ್ರವಲ್ಲ, ಅನೇಕ ಬಾರಿ ರಾಜ್ಯದ ವಿವಿಧ ಭಾಗಗಳಲ್ಲಿನ ಸಂದಿಗ್ಧ ಪರಿಸ್ಥಿತಿಯನ್ನ ತಿಳಿಗೊಳಿಸುವ ಪ್ರಯತ್ನಕ್ಕೂ ಕೈ ಹಾಕಿದ್ದಾರೆ.
ಈ ಯೋಜನೆಗಳು ಮಾಡಬೇಕಾದ್ರೆ ಭಾಳಷ್ಟು ಕಷ್ಟ ಇದೆ. ಯಾರಿಗೂ ನಮ್ಮ ನಮ್ಗೆ ಯಾರೂ ಸ್ಪಾನ್ಸರ್ಗಳು ಕೊಡಲ್ಲ. ಹಾಗಾಗಿ ಈ ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಆದಾಗಿರ್ಬೋದು, ಮತ್ತು ನಾವೊಂದು ಯೋಜನೆ ಕಾರ್ಯಕ್ರಮಗಳು ಹಾಕ್ಕೊಂಡಾಗ ಎಷ್ಟೆಷ್ಟು ಕಷ್ಟಗಳು ಬರುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋದಾಗ ಗುಲ್ಬರ್ಗದವ್ರನ್ನ ಹೋಗಿ ಇದು ಮಾಡಿದ್ರು, ಒಂದು ಮಾಧ್ಯಮದಲ್ಲಿ ಬಂತು ಅದು, ಇಡೀ ಫ್ಯಾಮಿಲಿ ಹೋಗಿ ಆತ್ಮಹತ್ಯೆಗೆ ಹೋಗಿರುತ್ತೆ, ಅವರು ತಡೆದ್ರಂತೆ. ಅದು ಮಾಧ್ಯಮದಲ್ಲಿ ಬಂದಾಗ ನಾವು ಅದನ್ನು ಕೈಗೆತ್ಕೊಂಡು ನಾವು ಅದನ್ನು ಹೆಚ್ಚಿನ ರೀತಿಯಲ್ಲಿ ಹೋಗಿ ಮನೆ ಕಟ್ಕೊಟ್ಬಿಟ್ಟು ಗುಲ್ಬರ್ಗದಲ್ಲಿ ಆ ಮಕ್ಕಳಿಗೆ ಒಂದು ಡಿಪಾಸಿಟ್ ಇಟ್ಟು ಬಂದಿದ್ದೀವಿ. ಸರ್ಕಸ್ ಬೋರಣ್ಣವ್ರಿಗೂ ಆ ಇದರಲ್ಲಿ ನಾವು ಸರ್ವಿಸ್ ಮಾಡಿದ್ದೀವಿ. ಮೋಹನ್ ಜನೇಜ, ರತ್ನಾಕರ್ರು, ರಾಜಾನಂದು, ಈ ಕಲಾವಿದರುಗಳಿಗೂ ನಾವು ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿದ್ದೀವಿ. ಇನ್ನು ಶೋಷಿತ ಮಹಿಳೆಯರುಗಳಿಗೆ ಉದ್ಯೋಗವನ್ನು ಕೊಟ್ಟಿದ್ದೀವಿ. ಆ ಉದ್ಯೋಗ ಏನು ಅಂದರೆ ಟೈಲರಿಂಗು ಮಿಷಿನ್ಗಳು ಕೊಟ್ಟು ಅವರುಗಳಿಗೆ ತರಬೇತಿ ಕೊಟ್ಟು ಸುಮಾರು ಟೈಲರಿಂಗ್ ಮಿಷಿನ್ ಕೊಟ್ಟಿದ್ದೀವಿ. ಆಮೇಲೆ ಸಿದ್ಧಗಂಗಾ ಮಠದಲ್ಲಿ ಸ್ಕೂಲಲ್ಲಿ ಹೋದಂಥ ಮಕ್ಕಳು ಶಾಲೆಗೆ ಬರಬೇಕಾದ್ರೆ ತಡವಾಗಿ ಬರ್ತಿದ್ರು ದೂರದಿಂದ, ಆ ಶಾಲೆ ಮಕ್ಕಳಿಗೆ ಸೈಕಲ್ ವಿತರಣೆ ಸದಾ ಮಾಡಿದ್ದೀವಿ. ಈ ರೀತಿ ಸುಮಾರು ಶ ಮಾಡಿಕೊಂಡು ಬರ್ತಾ ಇದ್ದೀವಿ. ಅದಲ್ಲದೆ ಒಂದು ಹುಡುಗ, ಅದು ಮಾಧ್ಯಮದಲ್ಲೇ ಬಂದಿದ್ದು, ಅನಾಥ ಶವ ಉಳ್ತಾ ಇರೋನು ಮಾದೇವ್ ಅಂತ ಇರೋರು, ಅವ್ರ ಮಗ ಶಿವು ಅಂತ ಹುಡುಗ, ಅವನಿಗೂ ಎಜುಕೇಷನ್ ಕೊಟ್ಟು ಅವನಿಗೆ ಅನಾಥ ಶವ ಉಳೋಕ್ಕೆ ವ್ಯಾನು ತೆಗೆದುಕೊಟ್ಟಿದ್ದೀವಿ. ಈ ಥರದ ಹಲವಾರು ಕಾರ್ಯಕ್ರಮಗಳು ಸಮಾಜದ ಮುಖಿಯಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸರ್ಕಾರಿ ಶಾಲೆ ಹೋದ ಮಕ್ಕಳಿಗೆ ಹೆಚ್ಚಿನ ರೀತಿಲಿ ಇವತ್ತಿನವರೆಗೂ ಮೂವತ್ತು ವರ್ಷದಿಂದ ನಾನು ಮಾಡ್ತಿರೋದು ಸುಮಾರು ಒಂದು ಇವತ್ತು ಇಪ್ಪತ್ತೆಂಟು ಏನೋ ಇತ್ತು, ಈಗ ಮೂವತ್ತ್ಮೂರು ಶಾಲೆಗಳಾಗಿದ್ದಾವೆ. ಇದು ಈ ರೀತಿ ನಾವು ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲಿ ಏನು ನಮಗೆ ಯಾರು ಏನು ಅದು ಏನದಲ್ಲಿ ಕಷ್ಟ ಇದೆ ಅಂತ ಹೇಳ್ತಾರೋ ನಾವು ಅದು ಮುಂದೆ ನಿಂತ್ಕೊಂಡು ಕೆಲಸ ಮಾಡಲಿಕ್ಕೆ ನಾವು ರೆಡಿಯಾಗಿ ನಿಂತಿದ್ದೀವಿ. ಇಷ್ಟು ಸಮಾಜದ ಮುಖಿಯಾಗಿ ಕೆಲಸ ಮಾಡಿ. ಅದಲ್ಲದೆ ಪ್ಯಾರಾ ಒಲಿಂಪಿಕ್ಕಲ್ಲಿ ಒಂದು ಹುಡುಗಿ, ಇಲ್ಲ ಮೇಡಮ್ ನಂಗೆ ಎರಡು ಕಾಲು ಇಲ್ಲ ಅಂತಂದ್ಲು. ಯಾತಕ್ಕೆ ಬಂದಿರೋದು ಅಂತಂದರೆ ಪ್ಯಾರಾ ಒಲಿಂಪಿಕ್ಗೆ ಫ್ಲೈಟ್ ಚಾರ್ಜ್ ಕೇಳಕ್ಕೆ ಬಂದಿದ್ದೇನೆ. ಆಮೇಲೆ ನಾವೇ ಕೊಡ್ತೀವಿ ಅಂತ ಹೇಳಿ ನಾನೇ ಅದನ್ನು ಸಾಹೇಬ್ರ ಮುಖಾಂತರ ಇದು ಮಾಡಿ, ಅಶೋಕ್ ಸಾಹೇಬ್ರ ಮುಖಾಂತರ ಮಾಡಿ ಫ್ಲೈಟ್ ಟಿಕೆಟು ಅಲ್ಲಿಂದ ಕೊಟ್ವಿ. ಆಮೇಲೆ ಅವಳು ಗೋ ಸಿಲ್ವರ್ ಗೆದ್ಕೊಂಬಂದ್ಲು. ಮೇಡಮ್ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಮಾಡಿದ್ರೆ ನಾನು ಇನ್ನೂ ದೊಡ್ಡ ಮಟ್ಟಕ್ಕೆ ನಾನು ಗೋಲ್ಡ್ ಮೆಡಲ್ ತೊಗೊಂಬಂದು ಕೊಡ್ತೀನಿ ಅಂತಂದರು. ನಾನು ಅಮೇರಿಕಾದಿಂದ ನಾವು ಇನ್ನೊಬ್ರದ್ದು ವಿಶ್ವ ವಕೀಲರ ವೇದಿಕೆಯಿಂದ ಸೇರಿ ಅವಳಿಗೆ ವೀಲ್ ಚೇರ್ ಅಮೇರಿಕಾದಿಂದ ತರಿಸ್ಕೊಟ್ವಿ.
ನಮಸ್ತೆ, ನನ್ನ ಹೆಸರು Shilpa K P, wheelchair international tennis player and India number one. Shantaramaswamy madam ನನಗೆ ಟೂ ತೌಸಂಡ್ ಏಯ್ಟೀನಲ್ಲಿ ಪರಿಚಯ ಆಗಿದ್ದು ಆರ್ ಅಶೋಕ್ ಸರ್ ಮನೆಯಲ್ಲಿ. ಆ್ಯಂಡ್ ತುಂಬ ಸಮಾಜಮುಖಿ ಕೆಲಸ ಮಾಡ್ತಾ ಮಾಡ್ತಾರೆ ಅಂತ ನನಗೆ ಅಲ್ಲಿ ಯಾರೋ ಹೇಳಿದರು. ಮೇಡಮ್ ಸರ್ನ ನಾನೇನೋ ಸ್ಪಾನ್ಸರ್ ಕೇಳಕ್ಕೆ ಹೋಗಿದ್ದಾಗ ಮೇಡಮ್ ಅಲ್ಲಿ ಬಂದಿದ್ದಾಗ ಮೇಡಮ್ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿಸಿ ಕೇಳಿದರು. ಸೊ ನನಗೆ ವೀಲ್ ಚೇರ್ ಟೆನ್ನಿಸ್ ಆಡೋದಕ್ಕೆ ಇಂಟರ್ನ್ಯಾಷನಲ್ ವೀಲ್ ಚೇರ್ ಬೇಕಿತ್ತು. ಆ್ಯಕ್ಚುಲಿ ನನ್ನ ಹತ್ರ ಲೋಕಲ್ ವೀಲ್ ಚೇರ್ ಇತ್ತು. ಸೊ ಅದು ಬಂದು ಫೋರ್ ಪಾಯಿಂಟ್ ಫೈವ್ ಲ್ಯಾಕ್ ಆಗ್ತಾಯಿತ್ತು. ಸೊ ನಾನು ಆವಾಗ ಮೇಡಮ್ ಹತ್ರ ಕೇಳಿಕೊಂಡೆ. ಆ್ಯಂಡ್ ಒಂದು ಟೂರ್ನಮೆಂಟ್ಗೆ ಹೋಗೋಕ್ಕೂ ತುಂಬ ಸಹಾಯ ಮಾಡಿ, ಮತ್ತು ಸರಿ ಮುಗಿಸ್ಕೊಂಡು ಬಾ, ನಾನು ವೀಲ್ ಚೇರ್ ಕೊಡ್ ನಾನು ಅರೇಂಜ್ ಮಾಡ್ತೀನಿ ಅಂತ ಹೇಳಿ, ಸೊ ನನಗೆ ಇಂಟರ್ನ್ಯಾಷನಲ್ ವೀಲ್ ಚೇರ್ನ ಕೊಡಿಸಿದ್ರು. ಆ್ಯಂಡ್ ಆ್ಯಕ್ಚುಲಿ ನನಗೆ ಅಂತಲ್ಲ, ತುಂಬ ಜನಕ್ಕೆ ತುಂಬ ಸಮಾಜಮುಖಿ ಕೆಲಸ ಮಾಡ್ತಿದ್ದಾರೆ. ಅಂದರೆ ತುಂಬ ಯಾರು ಕಷ್ಟದಲ್ಲಿದ್ದಾರೆ ಅಂತ ಬರ್ತಾರೆ, ಅಟ್ಲೀಸ್ಟ್ ಅವ್ರ ಕೈಯಲ್ಲಾಗಿ ಸಹಾಯ ಮಾಡ್ತಾರೆ. ನಿಜಕ್ಕೂ ನನಗೂ ತುಂಬ ಖುಷಿ ಆಗುತ್ತೆ ಮೇಡಮ್ಗೆ ನಾನು ನನಗೆ ಮೇಡಮ್ ಸಿಕ್ಕಿರೋದು ಆ್ಯಕ್ಚುಲಿ. ಆ್ಯಂಡ್ ತುಂಬ ನಾನು ಅದು ಎಷ್ಟು ಪ್ರೌಡ್ ಫೀಲ್ ಮಾಡ್ತೀನಿ ಅಂತಂದರೆ, ನನಗೆ ಯಾರಿಗಾದ್ರೂ ಫ್ರೆಂಡ್ಸ್ ಯಾರಾದರೂ ಇದ್ರೂ ನಾನು ರೆಫರ್ ಮಾಡ್ತೀನಿ ಆ್ಯಕ್ಚುಲಿ ಮೇಡಮ್ಗೆ ಈ ಥರ ಸಪೋರ್ಟ್ ಮಾಡ್ತಾರೆ ಹೋಗಿ ಅಂತ. ಆ್ಯಂಡ್ ಸೊ ಮೇಡಮ್ಗೆ ಇವಾಗ ವಿಜಯರತ್ನ ಪ್ರಶಸ್ತಿ ಸಿಗ್ತಾ ಇದೆ ಮಲೇಷ್ಯಾದಲ್ಲಿ. ಅವ್ರನ್ನ ಗುರುತಿಸಿ ವಿಜಯ ರತ್ನ ಪ್ರಶಸ್ತಿನ ಕೊಡ್ತಿರೋದು ಸೀರಿಯಸ್ಲಿ ನಂಗಂತೂ ತುಂಬ ಖುಷಿ ವಿಚಾರ. So once again congratulation madam. So ನೀವು ಇದಕ್ಕೆ ಅರ್ಹರಿದ್ದೀರಾ. And thank you so much.
ಶಾಂತರಾಮಸ್ವಾಮಿಯವರು Covid ಸಂದಿಗ್ಧತೆಯಲ್ಲೂ ಬಡವರಿಗೆ, ನಿರ್ಗತಿಕರಿಗೆ ಸಹಾಯ ಹಸ್ತ ಚಾಚಿದ್ರು. ಸುಮಾರು ಒಂದೂವರೆ ವರ್ಷ ಹಲವರಿಗೆ ಊಟದ ವ್ಯವಸ್ಥೆ ಮಾಡಿದ್ರು. ಅದರಲ್ಲೂ ಪೊಲೀಸ್ ಸಿಬ್ಬಂದಿ, ಜಲಮಂಡಳಿ ಸಿಬ್ಬಂದಿ, ಕೆಇಬಿ ಸಿಬ್ಬಂದಿ ಹೀಗೆ ಜನಸೇವೆಯಲ್ಲಿ ನಿರತರಾದವರಿಗೆ, ರಸ್ತೆ ಬದಿಯಲ್ಲಿದ್ದವರಿಗೆ ಊಟದ ವ್ಯವಸ್ಥೆ ಮಾಡಿದ್ರು. ಪಿಪಿ ಕಿಟ್, ಮಾಸ್ಕ್, ಗ್ಲೌಸ್ ಇತ್ಯಾದಿ ರಕ್ಷಣಾ ಸಾಮಗ್ರಿಗಳನ್ನ ನಮ್ಮ ಬೆಂಗಳೂರು ದಕ್ಷಿಣ ಭಾಗದ ಪ್ರತಿ ಪೊಲೀಸ್ ಠಾಣೆಗಳಿಗೂ ನೀಡಿದ್ದಾರೆ. ಆ ಸಂದರ್ಭದಲ್ಲಿ ಅಗತ್ಯ ಪರಿಕರಗಳ ಜೊತೆ ಮೊಬೈಲ್ ಡಾಕ್ಟರ್ ಸೇವೆಗೂ ಸಂಪೂರ್ಣ ಸಹಕಾರ ಮಾಡಿದ್ದಾರೆ. ಕೆಲವು ಆಸ್ಪತ್ರೆಗಳಲ್ಲಿ ಬೆಡ್ ಸಿಗದೇ ಇದ್ದ ಸಂದರ್ಭದಲ್ಲಿ ಕೆಲವರಿಗೆ ಬೆಡ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕೋವಿಡ್ ಸಮಯದಲ್ಲಿ ಸರಳ ವಿವಾಹವನ್ನು ಮಾಡಿಸಿದ್ದಾರೆ.
ಈ ಬನಶಂಕರಿ ಮಹಿಳಾ ಸಮಾಜ ಶಾಂತ ಅವರೇನಿದ್ದಾರೆ ಅಧ್ಯಕ್ಷರಾದ ಮೇಲೆ ವಿಶೇಷವಾಗಿ ಈ ರೈತರು ರೈತರೇನಿದ್ದಾರೆ ಅವರಿಗೆ ಸಹಾಯ ಮಾಡುವಂಥ ಹಲವಾರು ಯೋಜನೆಗಳನ್ನು ತಂದಿದ್ದಾರೆ. ಅದರ ಜೊತೆಗೆ ಸೈನಿಕರನ್ನು ಕೂಡ, ಯಾರು ದೇಶದ ಹೋರಾಟ ಮಾಡಿದ್ದಾರೆ, ಆ ಸೈನಿಕರು ಮಡಿದಿದ್ದಾರೆ, ಅವ್ರ ಕುಟುಂಬಕ್ಕೂ ಸಹಾಯ ಮಾಡುವಂಥ ಒಂದು ಪ್ಯಾಕೇಜನ್ನು ಕೂಡ ಅವರು ಮಾಡಿದ್ದಾರೆ. ಆ ಜೊತೆ ಸರ್ಕಾರಿ ಶಾಲೆಯಲ್ಲಿ ಏನು ವಿದ್ಯಾರ್ಥಿಗಳು ಇದ್ದಾರೆ ಅವ್ರಿಗೆ ಪತ್ರಿಕೆಗಳನ್ನು, ದಿನನಿತ್ಯ ಪತ್ರಿಕೆಗಳೇನಿದೆ ಆ ಪತ್ರಿಕೆಗಳಲ್ಲಿ ಅದರಲ್ಲಿ ಬರುವಂಥ ಫಿಸಿಕ್ಸ್ ಇರ್ಬೋದು, ಕೆಮಿಸ್ಟ್ರಿ ಇರ್ಬೋದು, ಇದಕ್ಕೆ ಬ ಸಂಬಂಧಪಟ್ಟಂಥ ಮಾಹಿತಿಯನ್ನು ಪ್ರತಿದಿನವೂ ಕೂಡ ಆ ಪತ್ರಿಕೆಯ ಒಂದು ವಿಭಾಗ ಆ ಆ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಮಕ್ಕಳಿಗೆ ಸಿಗುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದ್ರ ಜೊತೆ ಉಳಿದಂತೆ ಸಮಾಜದಲ್ಲಿ ಬೇರೆ ಬೇರೆ ಕಷ್ಟ ಬಂದಾಗ, ಪ್ರವಾಹ ಬಂದಾಗ, ಈ ಥರದ ಸಮಸ್ಯೆಗಳಾದಾಗೂ ಕೂಡ ಸ್ಪಂದನೆ ಮಾಡಿ ಒಳ್ಳೆ ಕೆಲಸವನ್ನು ನಮ್ಮ ಕ್ಷೇತ್ರದಲ್ಲಿ ಭಾಳ ಒಳ್ಳೆ ಕೆಲಸ ಮಾಡ್ತಾ ಇರುವಂಥ ಒಂದು ಸಂಸ್ಥೆ ಬನಶಂಕರಿ ಮಹಿಳಾ ಸಮಾಜ. ಅದರಲ್ಲೂ ವಿಶೇಷವಾಗಿ ಅಧ್ಯಕ್ಷರಾದಂಥ ಶಾಂತ ರಾಮಸ್ವಾಮಿಯವರು ಕೂಡ ಭಾಳ ಸಕ್ರಿಯವಾಗಿ, ಅಂದರೆ ಪೂರ್ಣಾವಧಿಯ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ವಿಜಯವಾಣಿ ಪತ್ರಿಕೆಯನ್ನು ಕೂಡ ಅವರಿಗೆ ಗೌರವ ಸಲ್ಲಿಸ್ತಾ ಇದೆ. ನಾನು ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಶಾಂತ ರಾಮಸ್ವಾಮಿಯವರು ಅವ್ರಿಗೆ ಇವತ್ತು ಸಮಾಜ ಗುರುತಿಸಿದೆ. ಅಂದರೆ ಅವರ ಸಮಾಜಮುಖಿ ಕೆಲಸವನ್ನು, ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ನೀವು ಹೇಳಿದ ಹಾಗೆ ಸರ್ಕಾರಿ ಶಾಲೆಗಳನ್ನು ದತ್ತು ತೆಗೆದುಕೊಂಡು ಅವರಿಗೆ ಪುಸ್ತಕಗಳನ್ನು ಕೊಡುವಂಥದ್ದು, ಅಥವಾ ಶ ಅವರ ಬೇರೆ ಅವರಿಗೆ ಬೇರೆ ಓದಲಿಕ್ಕೆ ಸಾಮಗ್ರಿಗಳನ್ನು ಕೊಡುವಂಥದ್ದು, ಬುಡಕಟ್ಟಿನ ಜನರನ್ನು ಮನೆ ಅವರ ಮನೆ ಬಾಗಿಲಿಗೆ ಹೋಗಿ ಸೇವೆಯನ್ನು ಮಾಡುವಂಥದ್ದು, ಅದು ನಿಜವಾಗ್ಲೂ ನಾವು ಅವರನ್ನ ಅಭಿನಂದಿಸಬೇಕು. ಅದಕ್ಕೋಸ್ಕರ ಇವಾಗ ಅವರನ್ನ ಅವರಿಗೆ ಒಂದು ವಿಜಯ ರತ್ನ ಪ್ರಶಸ್ತಿ ಸಿಗ್ತಾ ಇರೋದು ಬಹಳ ಸಂತೋಷವಾಗಿದೆ. ಇದು ಬಹಳ ಅರ್ಥಪೂರ್ಣವಾದದ್ದು, ಅನನ್ಯವಾದದ್ದು. ಯಾಕೆಂದರೆ ಸಮಾಜ, ನೀವು ಸಮಾಜಮುಖಿ ಕೆಲಸ ಮಾಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಗುರುತಿಸುತ್ತೆ. ಸೊ ಹೀಗಾಗಿ ಅವ್ರಿಗೆ ಈ ಸಂದರ್ಭದಲ್ಲಿ ನಮ್ಮ ಏನ್ ಶಾಂತ ರಂಗಸ್ವಾಮಿ ಅವ್ರನ್ನ ನಾನು ತುಂಬ ಹೃದಯದಿಂದ ಅಭಿನಂದಿಸ್ತೇನೆ.
ನಮಸ್ಕಾರ. ನಮ್ಮ ಆತ್ಮೀಯರಾದಂಥ ಶಾಂತಾರಾಮಸ್ವಾಮಿಯವರ ನೇತೃತ್ವದಲ್ಲಿ ಬನಶಂಕರಿ ಮಹಿಳಾ ಸಮಾಜ ಐವತ್ತು ವರ್ಷದಿಂದ ಸಮಾಜದಲ್ಲಿ ಮಹಿಳೆಯರ ಮಧ್ಯದಲ್ಲಿ ಬಹಳ ಅತ್ಯುತ್ತಮವಾದಂಥ ಕೆಲಸ ಮಾಡ್ಕೊಂಡು ಬಂದಿದೆ. ಐವತ್ತು ವರ್ಷದಲ್ಲಿ ಬಹಳ ವಿನೂತನವಾಗಿರುವಂಥ ಕೆಲಸಗಳನ್ನ ಸಮಾಜ ಮಾಡ್ಕೊಂಡು ಬಂದಿದೆ. ಅರಣ್ಯ ಸಂರಕ್ಷಣೆ ಇರ್ಬೋದು, ಕೊರೋನಾದ ಸಂದರ್ಭದಲ್ಲಿ ಜನಕ್ಕೆ ಮಾಡಿದಂಥ ಸೇವೆ ಇರ್ಬೋದು, ಮಕ್ಕಳಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಅವರಿಗೆ ಕೊಟ್ಟಂತ ಉತ್ತೇಜನ ಇರ್ಬೋದು, ಆ, ಒಳ್ಳೆ ಕಾರ್ಯಕ್ರಮಗಳನ್ನ ಮಹಿಳೆಯರಿಗೆ ಅವರ ಅಭ್ಯುದಯಕ್ಕೆ ಬನಶಂಕರಿ ಮಹಿಳಾ ಸಮಾಜ ಕೆಲಸ ಮಾಡ್ಕೊಂಡು ಬಂದಿದೆ. ಮತ್ತೊಮ್ಮೆ ಶಾಂತಾರಾಮಸ್ವಾಮಿ ಅವರಿಗೆ, ಅವರ ಇಡೀ ತಂಡಕ್ಕೆ, ಇಷ್ಟು ವರ್ಷಗಳ ಕಾಲ ಇದರಲ್ಲಿ ಸದಸ್ಯರಾಗಿ ಕಾರ್ಯಕರ್ತರಾಗಿ ಕೆಲಸ ಮಾಡಿರುವಂತಹ ಪ್ರತಿಯೊಬ್ಬರಿಗೂ ಅಭಿನಂದನೆ ಮತ್ತು ಧನ್ಯವಾದಗಳು. ನಮಸ್ಕಾರ.
ಬಡ ಮಕ್ಕಳು ಮುಂದೆ ಬರಬೇಕು, ಕೆಲಸಕ್ಕೆ ಅವ್ರ ಕಾಲ ಮೇಲೆ ನಿಂತ್ಕೊಬೇಕು ಅನ್ನೋದು ಒಂದೇ ಉದ್ದೇಶ ನಂದು ಅಷ್ಟೇ. ನಾನು ಯಾವುದು ಸ್ವಾರ್ಥಕ್ಕೋಸ್ಕರ ಇಲ್ಲ, ಎಲ್ಲರೂ ಒಂದೇ ರೀತಿಯಲ್ಲಿ ಇರಬೇಕು. ಇವತ್ತು ಒಂದು ನಾವು ಆಟಗಾರನ ಪ್ರೋತ್ಸಾಹ ಮಾಡ್ತೀವಿ, ಒಬ್ಬ ರಾಜಕೀಯರನ್ನ ಬೆಳೆಸ್ತೀವಿ, ಒಬ್ಬ ನಟನ್ನು ಬೆಳೆಸ್ತೀವಿ. ಅವರೆಲ್ಲ ಮುಂದೆ ಬಂದು ಅವ್ರವ್ರುಗಳಲ್ಲೇ ಇದ್ದು ಬಿಡ್ತಾರೆ. ಬಟ್ ಬಡ ಜನರನ್ನ ಮೇಲತ್ತಿಗೆ ಯಾರೂ ಬರ್ತಿಲ್ಲ. ಅದಕ್ಕೆ ಇಂಥ ಸಮಾಜಗಳು ಇನ್ನೂ ಹೆಚ್ಚಿನ ರೀತಿಲಿ ಅಲ್ಲಲ್ಲಲ್ಲಿ ಸಮಾಜಗಳು ಬೆಳ್ಕೊಂಡು ಬೇರೆ ರಿಕ್ರಿಯೇಷನ್ಸ್ ಮಾಡಿಕೊಂಡು ನಾವು ಅದನ್ನು ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ದುಡ್ಡನ್ನು ಇನ್ನು ಹೆಚ್ಚಿನ ರೀತಿಲಿ ಈ ಥರ ಸಮಾಜಗಳು ಹುಟ್ಟುಕೊಂಡ್ರೆ ಬಡಬಗ್ಗರು ಇರೋದೇ ಇಲ್ಲ ಅಂತ ಅನಿಸುತ್ತೆ ನನಗೆ. ಅದಕ್ಕೋಸ್ಕರ ನಾವು ಈ ರೀತಿ ಸಮಾಜನ ಮಾದರಿಯಾಗಿ ತಗೊಂಡೋಗಿ ಎಲ್ರಿಗೂ ಇದು ಗೊತ್ತಾಗಬೇಕು ಅನ್ನೋಕ್ಕೋಸ್ಕರ ನಾನು ಈ ಕೆಲಸನ ಮಾಡ್ತಾ ಇದ್ದೀನಿ. ಎಲ್ಲರೂ ನಮ್ಮಂತೆ ಮುಂದೆ ಬರಬೇಕು ಅನ್ನೋದು ಒಂದೇ ದೃಷ್ಟಿ ಅಷ್ಟೇ ನನಗಿರೋದು ಇಲ್ಲಿ.
ನನ್ನ ಹೆಸರು ರಾಘವೇಂದ್ರ ಅಂತ. ನಾನು ಶಾಂತಾರಾಮಸ್ವಾಮಿಯವ್ರ ಮಗ. ಗುಣ ನಾವು ಏನು ಮೆಚ್ಚಬೇಕು ಅಂತಂದರೆ, ಯಾವುದೇ ಕಾರಣಕ್ಕೂ ತೊಗೊಳ್ತಿರೋ ಡಿಸಿಷನ್ಸ್ನ ಅದನ್ನು ಸಾಧಿಸೋವರೆಗೂ ಬಿಡಲ್ಲ. ಅವರು ಎಷ್ಟೇ ಕಷ್ಟ ಆದರೂ ಅದನ್ನು ಯಾವುದೇ ರೀತಿಲಾದರೂ, ಒಂದು ರೀತಿಲಲ್ಲಾದರೂ ಇನ್ನೊಂದು ರೀತಿಲಿ ಅದನ್ನು ಸಾಧಿಸೋವರೆಗೂ ಬಿಡೋಲ್ಲ ಅವರು. ಆ ಛಲ ಇದೆ. ಅದಲ್ದಿರ ಏನೇ ಕಷ್ಟ ಬಂದರೂ ಅದನ್ನು ಮೆಟ್ಟಿ ನಿಲ್ಲೋ ಶಕ್ತಿ ನನ್ನಲ್ಲಿ ಇದೆ ಅನ್ನೋದು ಅವರು ದೃಢವಾಗಿ ಇಟ್ಕೊಂಡಿದ್ದಾರೆ. ಅದು ನಮ್ಮನ್ನು ಪ್ರತಿಯೊಂದು ಕೆಲಸದಲ್ಲೂ ಪ್ರೇರೇಪಿಸುತ್ತೆ. ಕಷ್ಟಪಟ್ಟು ದುಡ್ದಿರೋದ್ರಿಂದನೇ ನಾವು ಇವತ್ತು ಇಲ್ಲಿವರೆಗೂ ನಾವು ಇರೋದು. ಸೊ ಅವ್ರು ಮಾಡ್ತಿರೋ ಕೆಲಸದಲ್ಲಿ ನಾವು ಯಾವ ರೀತಿ ಬೆಂಬಲ ಕೊಡಬೇಕು ಅಂತಂದರೆ, ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಅವರೇ ನಮಗೆ ಎಲ್ಲ ರೀತಿಯಲ್ಲೂ ನಾವು ಸಮಾಜ ಸೇವೆ ಮಾಡ್ಕೊಳ್ಳೋದಲ್ದಿರ ನಮ್ಮಲ್ಲೂ ಮನೆಯೂ ನೋಡಿಕೊಂಡು ಎಲ್ಲ ರೀತಿಯಲ್ಲೂ ಓಡ್ತಾ ಇದ್ದಾರೆ. ನಮ್ಗಿಂತ ಜಾಸ್ತಿ ಅವರೇ ಎಲ್ಲದರಲ್ಲೂ ಮಾಡ್ಕೊಳ್ತಾರೆ. ಎಲ್ಲೋ ಅವ್ರಿಗೆ ತುಂಬ ಕಷ್ಟ ಆಗ್ತಿದೆ ಅಂತ ಮಾತ್ರ ಅವ್ರು ನಮ್ಮ ಹತ್ರ ಬಂದು ಕೇಳ್ಕೊಳ್ತಾರೆ. ಬಟ್ ಆದರೂ ಹೇಳಿದ್ದೀವಿ, ಏನೇ ರೀತಿ ಇದ್ದರೂ ಹೇಳು, ನಾವು ಮಾಡ್ತೀವಿ ಅಂತ ಹೇಳಿದ್ದೀವಿ ಸರ್. ಗುರುತಿಸಿ ವಿಜಯವಾಣಿಯವರು ಈ ಥರ ತೀರಾ ಕೆಳಮಟ್ಟದಲ್ಲಿ ಯಾರಿಗೂ ಏನು ತೋರಿಕೆ ಇಲ್ದಿರ ಮಾಡ್ತಿರೋ ಕೆಲಸಗಳನ್ನ ಅವ್ರು ಗುರುತಿಸಿ ಮಾಡ್ತಾ ಇರೋದನ್ನು ತುಂಬ ಖುಷಿಯಾಗಿದೆ.
ಇನ್ನೊಂದು ಜನ್ಮ ಅಂತಿದ್ರೆ ಇದೇ ಮಕ್ಕಳು ಇದೇ ಗಂಡ ಹುಟ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಯಾಕೆ ಅಂದರೆ ಇವತ್ತು ಎಷ್ಟೋ ವೃದ್ಧಾಶ್ರಮಗಳನ್ನ ನಾನು ನೋಡಿರೋದುಂಟು. ಅದರಲ್ಲಿ ನನ್ನನ್ನು ವೃದ್ಧಾಶ್ರಮಕ್ಕೆ ಬಿಡದೆ ನನಗೆ ವಾಕಿಂಗ್ ಸ್ಟಿಕ್ಕಾಗಿ ನನ್ನ ಮಕ್ಕಳು ನಿಂತಿದ್ದಾರೆ. ನನಗದೊಂದು ಹೆಮ್ಮೆ ಅನಿಸುತ್ತೆ. ಎಲ್ಲ ಮಕ್ಕಳಿಗೂ ನಾನು ಇದೇ ಹೇಳೋದು, ಯಾರೂ ತಂದೆ ತಾಯಿಗಳು ನಾವು ವೃದ್ಧಾಶ್ರಮಕ್ಕೆ ಬಿಡಬೇಡಿ ಮಕ್ಕಳನ್ನ, ನೀವು ಮಕ್ಕಳು ತಾಯಿ ತಂದೆಯರನ್ನ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಇವತ್ತಿನದ್ರಲ್ಲಿ ವೃದ್ಧಾಶ್ರಮಗಳು ಜಾಸ್ತಿ ಬೆಳೆದ್ಬಿಟ್ಟಿದ್ದಾವೆ. ಆ ಥರ ಬೆಳಿಬಾರ್ದು ವೃದ್ಧಾಶ್ರಮಗಳು. ನೀವೇ ತಂದೆ ತಾಯಿಗಳನ್ನ ನೋಡ್ಕೊಬೇಕು. ಯಾಕೆಂದರೆ ನಿಮ್ಮನ್ನು ನೋಡ್ಕೊಬೇಕಾದಾಗ ತಾಯಿ ಗರ್ಭದಲ್ಲಿದ್ದಾಗ ಅವಳು ರಕ್ತನೇ ಅಭಿಷೇಕ ಮಾಡಿರ್ತಾಳೆ ತಾಯಿ. ಆ ತಾಯಿ ಆ ರಕ್ತ ಅಭಿಷೇಕ ಮಾಡಿದ್ದಾದ್ಮೇಲೆ ಹೊರಗಡೆ ಬರಬೇಕಾದ್ರೆ ನಿಮ್ಗೆ ಹಾರ, ಕರುಳಿನ ಹಾರ ಹಾಕಿ ನಿಮಗೆ ಸ್ವಾಗತ ಮಾಡ್ತಾಳೆ. ಅಂಥದ್ರಲ್ಲಿ ನಿಮಗೆಲ್ಲವನ್ನು ತ್ಯಾಗ ಮಾಡಿ ತಂದೆ ತಾಯಿ ನಿಮಗೆ ಕೊಡ್ತಾರೆ.
ತಂದೆ ಆದವನು ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡ್ತಾರೆ ತಂದೆ. ಇವರಿಬ್ಬರನ್ನೂ ಮರಿಬೇಡಿ, ಯಾವಾಗಲೂ ಅಷ್ಟೇ ತಂದೆ ತಾಯಿಗಳನ್ನ ಹೆಚ್ಚಿನ ರೀತಿಲಿ ನೋಡ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಸರ್ವೀಸ್ಗಳನ್ನೆಲ್ಲ ನೋಡಿ ವಿಜಯರತ್ನ ಪ್ರಶಸ್ತಿ ಕೊಡ್ತಿದ್ದಾರೆ. ನಂಗೆ ತುಂಬ ಖುಷಿ ಆಯಿತು, ನಂಬಕ್ಕೆ ಆಗಲಿಲ್ಲ. ನನ್ನ ಮಗ ಮನೇಲಿ ಮಕ್ಕಳಿಗೆ ಬಂದು ಹೇಳಿದೆ ವಿಜಯರತ್ನ ಪ್ರಶಸ್ತಿ ಸಿಕ್ಕಿದೆ ಅಂತ. ಏನಮ್ಮ ನಾವೆಲ್ಲ ಇಷ್ಟೊಂದು ಹೋದ್ರೂ ನನಗೆ ಇಷ್ಟೊಂದು ಏನು ಯಾವುದು ಒಂದು ಪ್ರಶಸ್ತಿ ಬಂದಿಲ್ಲ, ನಿನಗೇನೇನೋ ಪ್ರಶಸ್ತಿಗಳು ಕೊಡ್ತಿದ್ದಾರೆ ಅಂತ ಹೇಳಿದ್ರು. ನನಗದು ಖುಷಿ ಆಯಿತು.
ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡು ಸಾವಿರಾರು ಜನರ ಬದುಕಿನ ಭರವಸೆಯ ಕಿರಣವಾಗಿರುವ ಶಾಂತಾರಾಮಸ್ವಾಮಿ ಅವರ ಸೇವೆಯನ್ನ ಗುರುತಿಸಿ ಈ ಬಾರಿಯ ಪ್ರತಿಷ್ಠಿತ Vijayaratna international award ನೀಡಿ ಸನ್ಮಾನಿಸುತ್ತಿದ್ದೇವೆ.